ए एन एम न्यूज के स्वागत చింతవణయ హెక్క ఆస్పత్రి జనరల్ మెడిసిన్ సమాన్య శస్త్ర చికె అడ్వాన్స్ ల్యాప్రోస్కొపిక్ శస్త్ర చికె గ్యాస్ట్రో ఎంటరాలజీ మూలెిక స్త్రీ రోగాస్త మిత్సె దంత చికిత్సె కివీ మూగలు మూత్ర శాస్త్ర చికె నెరవిజ్ఞాన నాణ్యత ఎండోవ్యాస్క్యులర్ నిఫ్రాలజీ డయాలౌద్ధ చికె రేడిజి ఎండోస్కోపీ లభ్య సౌలభ్యులు జనరల్ వార్డ్ ప్రైవేట్ వార్డ్ షేరింగ్ వార్డ్ డేకె తుర్త వార్డ్

எல்லாரும் கேஸ் கொண்டீங்களா? தெய்வத்துக்கு நான் அதினா பட்டா தெய்வத்துக்கு டாக்டர் ரெஞ்சி சுதாக ரென்னருக்கு ஜெய் சுத்தி சுதாக ரென்னருக்கு ஜெய் டாக்டர் ரெஞ்சி சுதாக ரென்னருக்கு ஜெய் சுதாக ரெஞ்சி சுதாக ரென்னருக்கு ஜெய் சுதாக ரெஞ்சி ஜெய் இங்க ஆக்ளே ನಮ್ಮ ಜನಪ್ರಿಯ ಮಂತ್ರಿಗಳು ಇವತ್ತು ಜಗ್ಗಿ ಭವನಕ್ಕೆ ಜಾಗ ಕೊಡಿಯಂತಕ್ಕಂಥದ್ದು ನಾನು ಜಾಗ ಅಂತ ಖಂಡಿತ ಕೊಡಿಸ್ತೀನಿ ಜಾಗ ಅಂತ ಖಂಡಿತ ನೀವು ಭವನಾತ್ಮಕ ಭವನ ಅಂದ್ರೆ ನೀವು ದಯವಿಟ್ಟು ಶೈಕ್ಷಣಿಕ ಭವನವನ್ನು ಮಾಡಿ ನಾನು ದಯವಿಟ್ಟು ಮದುವೆ ಮತ್ತೊಂದು ಬೇಡ ಎಲ್ಲರನ್ನೂ ವಿನಂತಿ ಮಾಡ್ತಾ ಇದ್ದೀನಿ ದಯವಿಟ್ಟು ಮದುವೆ ಚರ್ಚೆ ಮತ್ತೊಂದು ಬೇಡ ಶೈಕ್ಷಣಿಕವಾಗಿ ಜನಾಂಗದ ಮಕ್ಕಳಿಗೆ ಏನು ಮುಂದೆ ಬರ್ತಕ್ಕಂಥದ್ದು ಏನಾಗುತ್ತೆ ನಾವು ಸರ್ಕಾರ ದುಡ್ಡು ನಿಗದಿ ಮಾಡಿದ್ರೆ ಅದನ್ನು ಕೊಡಿಸೋಣ ಆದ್ರೆ ಜಾಗನೂ ಕೊಡಿಸ್ತೀನಿ ಈಗಾಗಲೇ ಎಲ್ಲ ಜನಾಂಗದವರಿಗೆ ನಾನು ಜಾಗವನ್ನ ಡಿಗಿ ಮಾಡಿದ್ದೀನಿ ಅದು ಈಗ ಒಂದು ಗಟ್ಟಿಗೆ ಬಂದಿದೆ ಬೆಳಗ್ಗೆನೋ ಅದಕ್ಕೆ ಒಂದು ಚರ್ಚೆ ಕೂಡ ಮಾಡಿದ್ದೀನಿ ನಾನು ಯಾವ ರೀತಿ ಅದನ್ನ ಬಗ್ಗೆ ಪ್ರಕ್ರಿಯೆಗಳು ಪ್ರಾರಂಭ ಮಾಡಿದ್ದೀವಿ ಆದ್ರೆ ಜಾಗ ಒಂದು ಒಳ್ಳೆ ಜಾಗ ಇದೆ ಎಲ್ಲರೂ ಎಲ್ಲರೂ ಒಳ್ಳೆಯ ಜನಾಂಗಗಳು ಒಂದೇ ಕಡೆ ಎಲ್ಲರಿಗೂ ಕೊಡುವಂಥದ್ದು ಸ್ವಲ್ಪ ನಾನು ಜಾಗ ನೀವು ಕೊಟ್ಟು ನಿನ್ನ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಒಂದೇ ಒಂದು ಹೇಳ್ತೀವಿ ಕಾಂಗ್ರೆಸ್ ನಿಂದ ಇವಾಗವರೆಗೂ ನಿಮಗೆ ಒಂದು ಪಾಠದಲ್ಲಿ ಇರುವವರು ನಮ್ಮ ಜಾತಿಯವರು ಈವಾಗಲೂ ಕಾಂಗ್ರೆಸ್ ಇದೆಯಾ ಅಂದ್ರೆ ನಮ್ಮ ಜಾತಿ ಮಾತನಾಡ್ತೀವಿ ಅದನ್ನು ಅವ್ರ ನಂಬಿಕೆ ನೋಡಿ ಏನಾದರೂ ಸ್ವಲ್ಪ ಉಳಿಸ್ಕೊಂಡು ನಮ್ಮ ಜಾತಿಯವರಿಗೆ ನಮ್ಮ ಜಾತಿ ಅವರಿಗೆ ಏನು ಹೆಲ್ಪ್ ಮಾಡೋಣ ಅದು ನೀವೆಲ್ಲ ಮಾಡಬೇಕು ಕಮಿಂಗು ಅದು ಸ್ಪೆಷಲ್ ವರ್ಗೀಕರಣ ಅಂಶದಲ್ಲಿ ನೀವು ಆ ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ನಮಗೆ ಬೆಂಬಲ ಕೊಡಬೇಕಂತ ನಮ್ಮ ಜಾತಿ ಬಗ್ಗೆ ನೀವು ಗೊತ್ತಿದ್ದೀರಿ